ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಏನು ಗಣೇಶ ಹಬ್ಬದ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಇವತ್ತು ನಮ್ಮ sidlghatta ನಗರದಲ್ಲಿ ಪೊಲೀಸ್ ಠಾಣೆಯ ಆವರ ಒಳಗಡೆ ಕರೆದಿದ್ವಿ. sidlghatta ನಾಗರಿಕ ಬಂಧುಗಳು, ಗಣೇಶ ಇಡುವಂಥ ಭಕ್ತಾದಿಗಳು ಮತ್ತು ಯುವಕರು ಯಾವ ಯಾವ ಇರ್ತಾರೋ ಅವರೆಲ್ಲ ಸಮಾಜದ ವ್ಯಕ್ತಿಗಳೆಲ್ಲ ಬಂದು ಏನು ಗಣೇಶ ಹಬ್ಬ ಆಚರಣೆ ಮಾಡಬೇಕಾದ್ರೆ ಯಾವ ರೀತಿ ಸೂಚನೆಗಳನ್ನು ಮತ್ತು ಪಾಲನೆ ಮಾಡಬೇಕು ಅಂತೇಳಿ ಅವರಿಗೆ ಮನದಟ್ಟಣೆ ಮಾಡಿಕೊಟ್ವಿ. ಅವರು ಕೂಡ ಅವ್ರ ವಿಚಾರಗಳನ್ನು ಎಷ್ಟು ದಿವಸ ಬಿಡ್ತೀವಿ ಅಂತೆಲ್ಲ ವಿಚಾರ ಮಾಡಿದಾಗ ಮೆಜಾರಿಟಿ ನಾವು ಮೂರು ದಿವಸ ಅಂತಲೇ ಹೇಳಿದ್ದಾರೆ. ಕೆಲವರು ಇನ್ನೂ ಒಂದು ಎರಡು ಮೂರು ದಿನ ಇಡ್ತೀನಿ ಅಂತ ಹೇಳಿದ್ದಾರೆ. ಅದನ್ನೆಲ್ಲ ಪರಿಶೀಲನೆ ಮಾಡ್ತೀವಿ ಅಂತ ಹೇಳಿದ್ದೀವಿ. ಮತ್ತು ಗಣೇಶ ಮೆರವಣಿಗೆ ಮತ್ತು ವಿಸರ್ಜನೆ ಮಾಡುವಾಗ ಮತ್ತು ಗಣೇಶ ಕೂರಿಸುವಾಗ P O P O P ಗಣೇಶಗಳನ್ನು ಯಾವುದೇ ಕಾರಣಕ್ಕೂ ನಿಷೇಧ ಮಾಡಲಾಗಿದೆ. ಏನು ಮಣ್ಣಿನಿಂದ ಮೂರ್ತಿ ತಯಾರು ಮಾಡಿದರೋ ಗಣೇಶನ ಇಟ್ಕೊಳ್ಳೋಕ್ಕೆ ಸೂಚನೆಯನ್ನು ತಿಳುವಳಿಕೆ ನೀಡಿದ್ದೀವಿ. ಅದರ ಜೊತೆಗೆ ಸಾರ್ವಜನಿಕ ಸ್ಥಳದಲ್ಲಿ ಇಡಬೇಕಾದ್ರೆ ಮತ್ತು ಸಾರ್ವಜನಿಕರ ಸ್ಥಳದಲ್ಲಿ ಇಡಬೇಕಾದ್ರೆ ಸಂಬಂಧಪಟ್ಟ ಇಲಾಖೆ ಆದಂಥ ಕಮಿಷನರ್ ಪುರಸಭೆ ವತಿಯಿಂದ ಪರ್ಮಿಷನ್ ತಗೋಬೇಕು ಮತ್ತು ಬೆಸ್ಕಾಂ ಅವರಿಂದ ಪರ್ಮಿಷನ್ ತಗೋಬೇಕು, ನಮ್ಮಿಂದ ತಗೋಬೇಕು. ಅದನ್ನೆಲ್ಲ ನಾವು ಅವರಿಗೆ ಸಾರ್ವಜನಿಕರಿಗೆ ತೊಂದರೆ ಆಗದಂಗೆ ಏನು ನಾವು ಪುರಸಭೆಯಲ್ಲೇ ನಮ್ಮ ಪೊಲೀಸ್ ಇಲಾಖೆಯಿಂದ ಒಬ್ಬರು ನೇಮಕ ಮಾಡಿ ಅಲ್ಲೇ ಇರೋಂಗೆ ವ್ಯವಸ್ಥೆ ಮಾಡಿ ಅವರಿಗೆ ಜರೂರಾಗಿ ಅನುಮತಿ ಸಿಗಬೇಕು ಅಂತೇಳಿ ಅವ್ರಿಗೆ ಸಾರ್ವಜನಿಕರಿಗೆ ವ್ಯವಸ್ಥೆ ಮಾಡಿಕೊಟ್ಟಿದ್ದೀವಿ. ಅದ್ರ ಜೊತೆಗೆ ಮೆರವಣಿಗೆ ಹೋಗೋಂಥ ಸಂಬಂಧದಲ್ಲಿ ಯಾವುದೇ ಡಿ ಜಿಗೆ ಅವಕಾಶ ಕೊಟ್ಟಿಲ್ಲ, ಅದು ಮಾಡೋಂಗಿಲ್ಲ, ನಿಷೇಧಾಜ್ಞೆ ಮಾಡಿದೆ. ಅದ್ರ ಜೊತೆಗೆ ಏನು ದೇವರನ್ನು ಮೆರವಣಿಗೆ ಮಾಡೋ ಹೊತ್ತಿನಲ್ಲಿ ಭಕ್ತಿ ಭಕ್ತಿ ರೂಪವಾಗಿ ಒಂದು ಮನಸ್ಫೂರ್ತಿಯಾಗಿ ಮಾಡ್ಕೊಂಡು ಹೋಗ್ಬೇಕು ಅಂತೇಳಿ ನಾವು ಅವರಿಗೆ ಸೂಚನೆ ಕೊಟ್ಟಿದ್ದೀವಿ. ಯಾವುದೇ ಅಹಿತಕರ ಘಟನೆ ಆಗದಂಗೆ ನೋಡ್ಕೊಳ್ಳೋಬೇಕು ಮತ್ತು ಯಾರು ಸಂಬಂಧಪಟ್ಟ ಪರ್ಮಿಷನ್ ತೊಗೊಂಡಿರ್ತಾರ ಅವರಿಗೆ ಹೊಣೆಗಾರಿಕೆಯನ್ನು ಕೂಡ ಕೊಟ್ಟಿದ್ದೀವಿ. ಆ ಗಣೇಶನ ಪ್ರತಿಷ್ಠಾಪನೆ ಆದಾಗಿನಿಂದ ಮತ್ತು ಮುಗಿಯೋವರೆಗೂ ಅವರೇ ಒಂದು ಎಷ್ಟು ಜನ ಇರ್ತಾರೋ ಅವರು ನೋಡಿಕೊಂಡು ಅದನ್ನು ಕ್ಲೀನಾಗಿ ವ್ಯವಸ್ಥಿತವಾಗಿ ಮಾಡ್ಕೋಬೇಕು ಅಂತ ಕೂಡ ಹೇಳಿದ್ದೀವಿ. ಆಮೇಲೆ ಇವು ಬ್ಯಾನರ್ಗಳು ಹಾಕಬೇಕಾದ್ರೆ ಪರ್ಮಿಷನ್ ತೊಗೊಂಡು ಮುನ್ಸಿಪಾಲಿಂದ ಪರ್ಮಿಷನ್ ಪುರಸಭೆ ವತಿಯಿಂದ ತೊಗೊಂಡು ಬ್ಯಾನರ್ಗಳು ಕಟ್ಟಬೇಕು. ಅದು ಕೆಳಗೆ ಅಲ್ಲಿ ಕಟ್ಟೋಕ್ಕಾಗಬಾರ್ದು, ಸುಮಾರು ಎಂಟು ಅಡಿ ಆರು ಅಡಿ ಮೇಲ್ಗಡೆ ಎತ್ತು ಕಟ್ಟಬೇಕು ಅಂತ ಕೂಡ ಹೇಳಿದ್ದೀವಿ. ಜೊತೆಗೆ ಏನು ಮೆರವಣಿಗೆ ಆಯೋಜಕರ ಸ ಮೆರವಣಿಗೆ ಆಯೋಜಕರ ಸಾಕಷ್ಟು ಬೆಳಕು ಇರಲು ಜನರೇಟರ್ಗಳನ್ನು ಉಪಯೋಗಿಸಲು ಸೂಚಿಸಿದ್ದೇವೆ. ಮತ್ತು ಮತ್ತು ಇನ್ನೇನಂತಂದರೆ ಸಾರ್ವಜನಿಕವಾಗಿ ಇಡಲಾದ ಗಣೇಶ ಮೂರ್ತಿಗಳು ಪ್ರತಿ ಸಮಿತಿಯ ಕಡ್ಡಾಯವಾಗಿ ಸ್ಥಳೀಯ ಸಂಸ್ಥೆಗಳು ಮತ್ತು ಪೊಲೀಸ್ ಇಲಾಖೆ ನಿಬಂಧನೆಗಳು ಕೊಟ್ಟು ಅನುಮತಿಯನ್ನು ಪಡೆದುಕೊಂಡು ನಂತರವಷ್ಟೇ ಸ್ಥಾಪಿಸುವುದು ಅಂತ ಅವರಿಗೆಲ್ಲ ತಿಳುವಳಿಕೆ ನೀಡಿ ಮೆರವಣಿಗೆ ವಿಚಾರದಲ್ಲಿ ಮತ್ತು ಯಾವುದೇ ಮದ್ಯಪಾನ ಮಾಡಿ ಗಣೇಶನನ್ನು ಆ, ಮೆರವಣಿಗೆಯಲ್ಲಿ ಯಾವುದೇ ಮಾಡ್ಕೋಬಾರ್ದು ಅಂತಲೂ ಕೂಡ ಅವರಿಗೆ ಸೂಚನೆ ಕೊಟ್ಟಿದ್ದೀವಿ. ಆಮೇಲೆ ಪ್ರ- ಖಾಸಗಿ ವ್ಯಕ್ತಿ ಜಾಗದಲ್ಲಿ ಇಡಬೇಕಾದಾಗ ಅವರ ಅನುಮತಿ ಪಡೆದು ಇಟ್ಕೋಬೋದು, ಅದನ್ನು ಕೂಡ ಸೂಚನೆ ಕೊಟ್ಟಿದ್ದೀವಿ. ಆಮೇಲೆ ಅವರು ಯಾವುದೇ ಥರದ ಅಹಿತಕರ ಅವಕಾಶ ಆ ಘಟನೆಗಳಿಗೆ ಅವಕಾಶ ಕೊಡಬಾರ್ದು ಅಂತೇಳಿ ಇವತ್ತು ನಾವು ಅವ್ರನ್ನ ಸಾರ್ವಜನಿಕರ ಶಾಂತಿ ಸಭೆಯನ್ನು ಕರೆದಿದ್ದೀವಿ. ಶಾಂತಿ ಸಭೆಯಲ್ಲಿ ಈದ್ ಮಿಲಾದು ಮತ್ತು ಅಲ್ಲ ಗಣೇ ಗಣೇಶ ಗೌರಿ ಗಣೇಶ ಹಬ್ಬ ಮತ್ತು ಈದ್ ಮಿಲಾದ್ ಹಬ್ಬವನ್ನು ಭಾಳ ವ್ಯವಸ್ಥಿತವಾಗಿ ಸು- ಸೂತ್ರವಾಗಿ ಶಾಂತಿಯಿಂದ ನಡಿಬೇಕು ಅಂತೇಳಿ ನಗರದಲ್ಲಿ ಕರೆದಿದ್ವಿ, ಎರಡು ಕೋಮುಗಳನ್ನು ಕರೆದಿದ್ವಿ. ಅದರಿಂದ ಇವತ್ತು ನಮ್ಮ ಸ sidlghatta ಜನತೆ ಅದನ್ನು ನಮ್ಮನ್ನು ಪೊಲೀಸ್ ಇಲಾಖೆಗೆ ಸಹಕರಿಸ್ತಾರೆ ಅಂತೇಳಿ ಮಾನ್ಯ ನಮ್ಮ ಡಿ ಎಸ್ ಪಿ ಸಾಹೇಬರ ಸಮ್ಮುಖದಲ್ಲಿ ಒಂದು ಸಭೆಯನ್ನು ಮಾಡಿದ್ವಿ ನಾವು. ಮತ್ತು ಕಮಿಷನರು ಮತ್ತು ಎ ಡಬ್ಲ್ಯೂ ಅವರು, ಬೆಸ್ಕಾಮ್ ಅವರು ಜೊತೆಯಲ್ಲಿ ಮಾಡಿ ಅವ್ರಿಗೆ ಸಾರ್ವಜನಿಕರಿಗೆ ಯಾವ ರೀತಿ ಅನುಕೂಲ ಆಗಬೇಕು ಆ ರೀತಿಯಲ್ಲಿ ಅವ್ರಿಗೆ ತೊಂದರೆ ಆಗದಂಗೆ ಮಾಡಿಕೊಟ್ಟಿದ್ವಿ. ಪರ್ಮಿಷನ್ ತೊಗೊಳಕ್ಕೆ ಅವರು ಕಡ್ಡಾಯವಾಗಿ ಯಾರೇ ಗಣೇಶ ಇಡಬೇಕಾದ್ರೆ ಗಮನಕ್ಕೆ ತಂದು ಕಡ್ಡಾಯವಾಗಿ ಅನುಮತಿ ತೊಗೊಂಡು ಹೋಗಬೇಕು. ಅದ್ರ ಜೊತೆ ನಾವು ಕೂಡ ಪೊಲೀಸ್ ವ್ಯವಸ್ಥೆನ ಬೀಟ್ ಕಾನ್ಸ್ಟೇಬಲ್ಗಳನ್ನು ಏನು ನೇಮಕ ಮಾಡಿರ್ತೀವಿ, ಆ ಬೀಟ್ ಕಾನ್ಸ್ಟೇಬಲ್ಗಳ ಮಾಹಿತಿ ತಗೊಂಬರೋದು ಕೂಡ ಆ ಎ ಎಸ್ ಐ ಮಟ್ಟ ಮತ್ತು ಬಿ ಎಸ್ ಐ ಅವರಿಗೆ ನಾವು ಸೂಚನೆಯನ್ನು ಕೊಟ್ಟಿದ್ದೀವಿ. ಮೇ ನಮ್ಮ ಮೇಲಧಿಕಾರಿ ಆದೇಶದಂತೆ ನಾವು ಕೂಡ ಅವರಿಗೆ ಆದೇಶ ಮಾಡಿದ್ದೀವಿ. ಆ ಆದೇಶ ತಕ್ಕಂಗೆ ಅವರು ಎಲ್ಲ ಎಷ್ಟು ಬೀಟಿನಲ್ಲಿ ಎಷ್ಟು ಗಣೇಶ ಇಡ್ತಾರೆ, ಯಾವತ್ತು ಇಡ್ತಾರೆ, ಎಷ್ಟು ಜನ ಇಡ್ತಾರೆ, ಏನು ಇವ್ರ ಸಂಘ ಯಾವ ಒಂದು ಒಂದು ಟ್ರಸ್ಟ್ ಮಾಡ್ಕೊಂಡಿದ್ದಾರೆಲ್ಲ ಚೆಕ್ ಮಾಡಿ ಅವ್ರು ಯಾವುದೇ ಕ ಬಂದು ಅವ್ರಿಗೆ ಯಾವುದೇ ಘಟನೆ ಆಗದೆ ನೋಡ್ಕೊಳ್ಳೋಕ್ಕೆ ವ್ಯವಸ್ಥೆ ಮಾಡಿದ್ವಿ. ಮತ್ತು ಅದನ್ನು ವಿಸರ್ಜನೆ ಮಾಡೋ ಜಾಗ ಸ್ಥಳ ಏನು ವೀರಾಪುರ ಅಂತ ಬರುತ್ತೆ, ಆ, ಗ್ರಾಮಾಂತರ ಠಾಣೆ ಲಿಮಿಟ್ಸು, ಅಲ್ಲಿಗೆ ಆ, ವ್ಯವಸ್ಥೆ ಅಲ್ಲಿ ಕುಂಟೆ ಇದೆ ಅಂತೆ, ಅಲ್ಲಾರು ಎಲ್ಲೇ ಬಿಡಬೇಕು ಅಂತೇಳಿ ಕಮಿಷನರು ಮತ್ತು ನಾವು ನಮ್ಮ ಡಿ ಎಸ್ ಪಿ ಸಾಹೇಬರೆಲ್ಲ ಸೇರಿಕೊಂಡು ಅಲ್ಲಿ ಬಿಡೋಕ್ಕೆ ವ್ಯವಸ್ಥೆ ಮಾಡಿದ್ವಿ. ಅಲ್ಲಿ ಹೋಗ್ಬೇಕಾದಾಗ ಯಾ- ಅಲ್ಲಿ ಅಲ್ಲಿ ಇಳಿದಂಥ ಪಿ ಡಿ ಅವರಿಗೆ ಕರೆದು ಮಾತಾಡ್ತೀನಿ ನಾಳೆ. ಅದರಿಂದ ಯಾವುದೇ ಥರ ಘಟನೆ ಆಗದಂಗೆ ಎಲ್ಲ ಪೊಲೀಸ್ ಸೂಕ್ತ ಪೊಲೀಸ್ ಬಂದೋಬಸ್ತ್ ಕೂಡ ಮಾಡ್ಕೊಂಡಿದ್ದೀವಿ ನಾವು. ಸಾಕಾ?